ಜೀವ ತೆಗೆದು ಬಿಗಿದ ನೋವಿಗೂ ಹೃದಯ ಗಟ್ಟಾಗುವ ನಗುವಿಗೂ ಒಂದು ಕಥೆ ಇದೆ. ನಮ್ಮ ಬದುಕಿನ ಭಾವನೆಗಳನ್ನು ನೆರಳು ಬೆಳಕಿನ ಪ್ರತಿಬಿಂಬವಾಗಿ ಹೇಳುವ ಜಾಗ ಇದೇ ನಮ್ಮ ಪ್ರತಿಬಿಂಬ ಚಾನೆಲ್. ನಿಮ್ಮ ಹೃದಯ ತಟ್ಟುವ ಭಾವನಾತ್ಮಕ ಕಥೆಗಳು. Welcome to Pratibimba channel. Subscribe ಮಾಡಿ, ಬೆಂಬಲಿಸಿ, ಜೊತೆಯಾಗಿರಿ.
ಜೀವನದಲ್ಲಿ ನೋವು ಬಂದಾಗ ನಾವು ಮೌನವಾಗುತ್ತೇವೆ. ಆ ಮೌನದ ಹಿಂದೆ ಎಷ್ಟು ಕಣ್ಣೀರು ಅಡಗಿದೆ ಎಂದು ಯಾರೂ ಕೇಳುವುದಿಲ್ಲ. ಕೆಲವರು ಬಡತನದಲ್ಲಿ ಜನಿಸಿ ಬದುಕಿನ ಜೊತೆ ಹೋರಾಡುತ್ತಾರೆ. ಆದರೆ ಅವರ ಮನಸ್ಸಿನಲ್ಲಿ ಒಂದು ಚಿಕ್ಕ ಕನಸು, ಒಂದು ದಿನ ನಾವು ನಗುತ್ತೇವಾ ಎಂದು. ಇದೇ ಆ ಕುಟುಂಬದ ಕಥೆ. ಒಂದು ತಾಯಿ ಪ್ರೀತಿ, ಮಕ್ಕಳ ಹೋರಾಟ ಮತ್ತು ಬದುಕು ಕೊಟ್ಟ ಪರೀಕ್ಷೆಗಳ ಕಥೆ. ಇದು ಎಷ್ಟೋ ಮನೆಯ ನಿಜ, ನಮ್ಮ ಹೃದಯದ ಪ್ರತಿಬಿಂಬ. ಕಥೆ ಶುರುವಾಗುತ್ತದೆ.
ನಗರದ ಹೊರವಲಯದಲ್ಲಿ ಒಂದು ಸಣ್ಣ ಮನೆ. ಆ ಮನೆಯಲ್ಲಿ ಸವಿತಾ ಎಂಬ ತಾಯಿ ಮತ್ತು ಆಕೆಯ ಇಬ್ಬರು ಮಕ್ಕಳು, ಅನೂಪ್ ಮತ್ತೆ ಚಾರು. ಪತಿ ಕೆಲವು ವರ್ಷಗಳ ಹಿಂದೆ ಅಸ್ವಸ್ಥತೆಯಿಂದ ಸತ್ತಿದ್ದರು. ಅವತ್ತಿನಿಂದಲೂ ಸವಿತಾಳೇ ಕುಟುಂಬದ ಭಾರ. ಮನೆಯಲ್ಲಿ ಮನೆಯಲ್ಲಿಷ್ಟೊಂದು ಹಳೆ ಕುರ್ಚಿ, ಹಾಳಾದ ಅಡುಗೆ ಪಾತ್ರೆ, ಮಕ್ಕಳ ನಗು ಅಷ್ಟೇ. ಸವಿತಾ ಪ್ರತಿದಿನ ಬೆಳಿಗ್ಗೆ ಬೇಗ ಎದ್ದು ಮಕ್ಕಳಿಗೆ ಸಿದ್ಧ ಮಾಡಿ ಶಾಲೆಗೆ ಕಳುಹಿಸುತ್ತಾಳೆ. ತಾನು ಮನೆ ಮನೆಗೆ ಹೋಗಿ ಕೆಲಸ ಮಾಡಿ ಹಣ ಸಂಪಾದಿಸುತ್ತಾಳೆ. ತನ್ನ ಹೃದಯದಲ್ಲಿ ಒಂದು ಕನಸು, ನನ್ನ ಮಕ್ಕಳು ನನ್ನಂತೆ ದುಃಖ ಕಾಣಬಾರದು ಎಂದು. ಅನೂಪ್ ಬುದ್ಧಿವಂತ, ಚಾರು ಚಂದದ ಹುಡುಗಿ, ಕನಸುಗಳಿಂದ ತುಂಬಿರುವ ಮಗು. ಆದರೆ ಬಡತನ ಅವರ ಕನಸುಗಳ ಮೇಲೆ ನೆರಳು ಬೀಳಿಸುತ್ತಿತ್ತು. ಒಂದು ದಿನ ಶಾಲೆಯಲ್ಲಿ ಫೀಸ್ ಕೇಳಿದ್ರು. ಅನೂಪ್ ಮನೆಗೆ ಬಂದು ನಿಶ್ಶಬ್ದವಾಗಿ ಹಾಳಾದ ಪುಸ್ತಕವನ್ನೇ ನೋಡುತ್ತಾ ಕುಳಿತ. ಸವಿತಾ ಕೇಳಿದಳು, ಏನಪ್ಪ ಮಗು, ಯಾಕೆ ಈ ನಿಶ್ಚಲತೆ? ಅವನು ಕಣ್ಣೀರನ್ನು ಮುಚ್ಚಿಕೊಂಡು, ಅಮ್ಮ, ಶುಲ್ಕ ಕೊಡದಿದ್ರೆ ನಾಳೆಯಿಂದ ಶಾಲೆಗೆ ಕ್ಲಾಸಿಗೆ ಬಿಡುವುದಿಲ್ಲಂತೆ.
ಎಂದ. ಸವಿತಾ ಹೃದಯ ಬಿಚ್ಚಿಕೊಂಡಂತೆ. ಮನೆಯಲ್ಲಿ ಎರಡು ದಿನದ ಊಟಕ್ಕೂ ಹಣವಿಲ್ಲ. ಆದರೆ ಮಕ್ಕಳ ಶಿಕ್ಷಣಕ್ಕೆ ಎಂದಿಗೂ ಕಣ್ಣೀರು ತೋರಿಸಲಿಲ್ಲ. ರಾತ್ರಿ ಊಟಕ್ಕೆ ಅನ್ನಕ್ಕಿಂತ ನೀರು ಹೆಚ್ಚು. ಆದರೆ ಮಾತೃ ಹೃದಯಕ್ಕೆ ಹಸಿವು ಎಂಬುದಿಲ್ಲ. ಮುಂದಿನ ಬೆಳಿಗ್ಗೆ ಸವಿತಾ ಹೊಸ ಮನೆ ಕೆಲಸ ಹುಡುಕಲು ಹೊರಟಳು. ಕಾಲುಗಳು ಕಲ್ಲಿನಂತೆ ತೂಕವಾಗಿದ್ದರೂ ಮುಖದಲ್ಲಿ ನಗು. ಮನೆಯಲ್ಲಿ ಮಕ್ಕಳಿಗೆ ಭರವಸೆ ಕೊಡಬೇಕಿದೆ. ಒಂದು ಮನೆಯವರು ದೊಡ್ಡ ಕೆಲಸ ಕೊಡಲು ಮುಂದಾದರು. ಅವರು ಆಡಿದ ಒಂದು ಮಾತು ಸವಿತಾಳ ಕೈ ನಡುಗಿಸಿತು. ನಮ್ಮ ಮನೆ ಕೆಲಸ ಸರಿಯಾಗಿ ಮಾಡಬೇಕು, ಆದರೆ ಯಾರೂ ಬಂದು ನಮ್ಮಲ್ಲಿಗೆ ಬಡತನದ ವಾಸನೆ ತರಬಾರದು ಎಂದರು. ಆ ಮಾತು ಸವಿತಾಳ ಹೃದಯಕ್ಕೆ ಹೊಡೆದಂತೆ ಆಯಿತು. ಆದರೆ ಮಕ್ಕಳ ನೆನಪಿಗೆ ಅವಳು ತಾಳ್ಮೆ ತಳೆದಳು. ಸವಿತಾ ಕೆಲಸ ಮಾಡುತ್ತಾ ಹೋದಂತೆ ಕೈ ಬಿರುಕು ಬಿತ್ತು, ಬೆನ್ನು ನೋವು, ಕಣ್ಣು ಮಂಜಾಗುತ್ತಿತ್ತು. ದಿನದ ಕೊನೆಯಲ್ಲಿ ನಾಲ್ಕು ನಾಣ್ಯ. ಆದರೆ ಅವಳಿಗದು ಚಿನ್ನ. ಮನೆಗೆ ಬರುವಷ್ಟರಲ್ಲಿ ಮಳೆ. ಸವಿತಾಳ ಬಟ್ಟೆ ಒದ್ದೆಯಾಗಿ ಚಳಿಯಲ್ಲಿ ನಡುಗುತ್ತಿದ್ದಳು. ಮನೆಯ ಬಾಗಿಲು ತಟ್ಟಿದಾಗ ಅನೂಪ್ ಬೇಗ ಬಂದು ಬಾಗಿಲು ತೆರೆದ. ಅಮ್ಮ, ನೀನು ಬಿದ್ದ ಹಾಗೆ ಆಗಿದ್ದೀಯಲ್ಲ, ನೀನು ಯಾ ಒದ್ದೆ ಯಾಕೆ ಎಂದು ಕೇಳಿದ. ಮಳೆ ಬಂದಿತ್ತು ಮಗ, ಹಾಗೆ ಬರುವಾಗ ಒದ್ದೆಯಾಯಿತು. ಆದರೆ ಹೇಳಿದ ಕೆಲಸ ಸಿಕ್ಕಿದೆ ಮಗ ಎಂದಳು ಅಮ್ಮ. ಅಮ್ಮ, ನೀನು ಓದಿದ್ರೆ ಹೀಗೆ ಕಷ್ಟ ಪಡಲೇಬೇಕಾಗಿರಲಿಲ್ಲ.
ಅಲ್ಲಿ ಸವಿತಾಳ ಕಣ್ಣೀರಿನ ಧಾರೆ. ನಾನು ಓದಲು ಆಗಲಿಲ್ಲ ಮಗ, ಆದರೆ ನೀನು ಓದಿ ನಿನ್ನ ಫ್ಯೂಚರೇ ನನ್ನ ಫ್ಯೂಚರ್ ಎಂದಳು. ಚಾರು ತನ್ನ ಸಣ್ಣ ಕೈಗಳಿಂದ ಸವಿತಾಳ ಮುಖ ಒರೆಸಿದಳು. ಕಾಲ ಬದಲಾಗುತ್ತಿತ್ತು. ಅನೂಪ್ ಕಾಲೇಜಿಗೆ ಸೇರಲು ಆಸೆಪಟ್ಟು ಸ್ಕಾಲರ್ಶಿಪ್ ಪರೀಕ್ಷೆಗೆ ಹೋದ. ಸವಿತಾ ಆ ದಿನ ಪಕ್ಕದ ಕಾರ್ಖಾನೆಯಲ್ಲಿ ಹೆಚ್ಚುವರಿ ಶಿಫ್ಟ್ ತೆಗೆದುಕೊಂಡಳು. ಊಟವಿಲ್ಲದೆ ಕೆಲಸ ಮಾಡಿದಳು ಅನೂಪ್ಗಾಗಿ. ಪರೀಕ್ಷೆಯ ದಿನ ಅನೂಪ್ಗೆ ಪೆನ್ನೇ ಇರಲಿಲ್ಲ. ಪೆನ್ ಕೊಂಡುಕೊಳ್ಳಲು ಮನೆಯಲ್ಲಿದ್ದ ಏಕೈಕ ಉಂಗುರವನ್ನು ಸವಿತಾ ಗೋಲ್ಡ್ ಸ್ಮಿತ್ಗೆ ಮಾರಿದಳು. ಪೆನ್ ಕೊಟ್ಟು ನಗುತ್ತಾ ಹೇಳಿದಳು, ಈ ಪೆನ್ನಲ್ಲಿ ನಿನ್ನ ಭವಿಷ್ಯ ಬರೆಯಬೇಕು ಮಗ. ಕಾಲ ಕಾಲ ಕಾಲುಬಂಡಿ ತಳ್ಳುತ್ತಾ ಮನೆಗೆ ಬರುವ ಆಕೆ ದೇಹದ ಶ್ರಮವಲ್ಲ, ಕನಸುಗಳ ಶ್ರಮ. ದಿನಗಳು ತಿಂಗಳುಗಳಾದವು. ಪರೀಕ್ಷಾ ಫಲಿತಾಂಶದ ದಿನ. ಅನೂಪ್ ಸ್ಟೇಟ್ ಬ್ಯಾಂಕ್ ಲಿಸ್ಟ್ನಲ್ಲಿ ಅವನ ಹೆಸರನ್ನು ಪತ್ರದಲ್ಲಿ ನೋಡಿ ಖುಷಿಪಟ್ಟನು. ಸವಿತಾಳ ಹೃದಯದಲ್ಲಿ ಆನಂದದ ಅಲೆ. ಆದರೆ ಹಣದ ಕೊರತೆಯಿಂದ ಕಾಲೇಜ್ ಸೇರುವ ಪ್ರಶ್ನೆ ಮತ್ತೆ ಎದುರು. ಸವಿತಾ ತನ್ನ ಬಾಳಿನ ಸಕಲ ಧೈರ್ಯ ಕೂಡಿಸಿ ದೊಡ್ಡ ಕಟ್ಟಡದ ಹತ್ತನೇ ಮಹಡಿಯಲ್ಲಿ ಇರುವ ಕಚೇರಿಗೆ ಹೋದಳು. ಸೆಕ್ಯೂರಿಟಿ ನಿಲ್ಲಿಸಿದರೂ ತಾಯಿ ಹೃದಯ ನಿಲ್ಲಲಿಲ್ಲ. ಅವಳು ಒಳಹೋಗಿ ಹೇಳಿದಳು, ಸರ್, ನನ್ನ ಮಗನಿಗೆ ಓದಬೇಕು, ಆದರೆ ನನ್ನ ಹತ್ತಿರ ಹಣ ಇಲ್ಲ. ನಿಮ್ಮ ಮುಂದೆ ನಾನು ಕೈ ಮುಗ್ದಿದ್ದೀನಿ ಎಂದಳು. ಆಫೀಸರ್ ಅವಳ ಮಾತು ಕೇಳಿ ಮಗನ ರಿಸಲ್ಟ್ ನೋಡಿ ಸ್ಕಾಲರ್ಶಿಪ್ ಸ್ಯಾಂಕ್ಷನ್ ಮಾಡಿದರು. ಆ ದಿನ ಸವಿತಾಳ ಕಣ್ಣೀರು ದುಃಖದ ಕಣ್ಣೀರಲ್ಲ, ಸಂತೋಷದ ಕಣ್ಣೀರು. ಗೌರವ, ಗೆಲುವು, ತಾಯಿಯ ಗೆಲುವು. ವರ್ಷಗಳು ಕಳೆದವು. ಅನೂಪ್ ಒಬ್ಬ ಸರ್ಜನ್ ಆದ. ಚಾರು ಶಿಕ್ಷಕಿಯಾದಳು. ಸವಿತಾ ಮಾತ್ರ ಹೃದಯದ ರಾಣಿ. ಒಂದು ದೊಡ್ಡ ಸಭೆಯಲ್ಲಿ ಅನೂಪ್
ಸವಿತಾಳನ್ನು ವೇದಿಕೆಯ ಮೇಲೆ ಕೂರಿಸಿ ಹೇಳಿದ. ನನ್ನ ದೊಡ್ಡ ದೊಡ್ಡ ಸಾಧನೆಗೂ ಮೂಲ ಕಾರಣ ನಮ್ಮ ತಾಯಿ. ಅವಳು ಓದಿರಲಿಲ್ಲ, ಆದರೆ ಜೀವನವನ್ನು ಕಲಿಸಿದ್ದಾಳೆ. ಸವಿತಾಳ ಕೈಗಳಲ್ಲಿ ಬೆಳ್ಳಿ ಕಂಗಣ. ಹಿಂದೆ ಗೋಲ್ಡ್ ಶಾಪಿಗೆ ನೀಡಿದ ಸಣ್ಣ ಉಂಗುರದ ಬಲಿಕೆಗೆ ಬಂದ ಬಹುಮಾನ. ಮಕ್ಕಳು ಇಬ್ಬರೂ ತಾಯಿಯ ಕಾಲಿಗೆ ಬಿದ್ದರು, ಬಿದ್ದು ಕಣ್ಣೀರು ಹಾಕಿದರು. ಅಷ್ಟರಲ್ಲಿ ಸವಿತಾಳ ಮಾತು. ಮಕ್ಕಳೇ, ನಾನು ಇದ್ದರೂ ಅಥವಾ ಇರದಿದ್ದರೂ ನನ್ನ ಪ್ರೀತಿ ನಿಮ್ಮೊಳಗೆ ಇದ್ದೇ ಇರುತ್ತದೆ. ಹಾಲ್ ತುಂಬ ಜನ ಕಣ್ಣೀರು. ಮಾತೃಹೃದಯ ಯಾವ ಗ್ರಂಥದಲ್ಲೂ ಸಿಗದ ಪವಿತ್ರ ಪುಸ್ತಕ. ಒಬ್ಬ ತಾಯಿ ಸಾವಿರ ದೇವರಿಗಿಂತ ದೊಡ್ಡದು. ಕಥೆ ಮುಗಿದರೂ ಈ ಬದುಕಿನ ಹೋರಾಟ ಇನ್ನೂ ಮುಂದುವರಿಯುತ್ತದೆ. ನಾವು ನೋಡುವ ಪ್ರತಿಯೊಬ್ಬರ ಹಿಂದೆ ಒಂದು ಹೇಳದಿರುವ ಕಥೆ ಇರುತ್ತದೆ. ಒಬ್ಬರ ಬದುಕು ಬದಲಾಯಿಸೋದು ಒಂದು ಮಾತು, ಒಂದು ನೆರವು, ಒಂದು ಪ್ರೀತಿ ಸಾಕು. ಈ ಕತೆ ನಿಮ್ಮ ಹೃದಯಕ್ಕೆ ಸ್ವಲ್ಪವಾದರೂ ಸ್ಪರ್ಶಿಸಿದೆ ಅಂದರೆ ಇಂತಹ ಇನ್ನೂ ಹಲವು ಕತೆಗಳಿಗೆ ನಮ್ಮ ಜೊತೆ ಇರಿ ಫ್ರೆಂಡ್ಸ್. ಇದು ಪ್ರತಿಬಿಂಬ, ನಿಮ್ಮ ಮನಸ್ಸಿನ ಪ್ರತಿಬಿಂಬ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಕಥೆಯಲ್ಲಿ ಸಿಗೋಣ. ಅಲ್ಲಿ ತನಕ stay tune. Thank you for watching. Bye bye, take care.